ನಮಸ್ತೆ, welcome to YOYO T V Kannada. ರಾಜ್ಯ ರಾಜಕಾರಣದಲ್ಲಿ ನವೆಂಬರ್ ತಿಂಗಳು ದೊಡ್ಡ ಸಂಚಲನಕ್ಕೆ ಕಾರಣವಾಗುವ ಎಲ್ಲ ಲಕ್ಷಣಗಳು ಗೋಚರಿಸುತ್ತವೆ. CM Siddaramaiah ಅವರ ಮುಖ್ಯಮಂತ್ರಿ ಅವಧಿ ಎಷ್ಟು ಅನ್ನೋ ಬಗ್ಗೆ ಇರುವ ಸಸ್ಪೆನ್ಸ್ ಮತ್ತು ಪವರ್ ಶೇರಿಂಗ್ ಕುತೂಹಲ ಈಗ ದಿನೇ ದಿನೇ ದೊಡ್ಡದಾಗ್ತಿದೆ. ಇದರ ನಡುವೆ ಡಿಸಿಎಂ DK Shivakumar ಅವರು ಸಿಎಂ ಕುರ್ಚಿಗೇರಲು ನಾನಾ ಸರ್ಕಸ್ ಮಾಡ್ತಿದ್ದು, ಒಂದು ಡೆಡ್ ಲೈನ್ ಕೊಟ್ಟು ದಿಢೀರ್ ದೆಹಲಿಗೆ ಪ್ರಯಾಣ ಬೆಳೆಸಿರುವುದು ಭಾರಿ ಕುತೂಹಲಕ್ಕೆ ಕಾರಣವಾಗಿದೆ. ನವೆಂಬರ್ನಲ್ಲಿ ಡಿಕೆಶಿ ರಣತಂತ್ರವೇನು, CM Siddaramaiah ಅವರ ಪ್ರತಿದಾಳಿಯ ರಹಸ್ಯವೇನು ಅನ್ನೋದರ ಕುರಿತು ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ. ಹೌದು, ಸಿಎಂ ಕುರ್ಚಿಗೇರಲು ಡಿಸಿಎಂ DK Shivakumar ಅವರು ಹೆಣೆದಿರುವ ರಣತಂತ್ರ ಈಗ ಬಯಲಾಗಿದೆ. ಪಕ್ಷದ ಎಲ್ಲಾ ಶಾಸಕರು ಡಿಸಿಸಿ ಅಧ್ಯಕ್ಷರಿಗೆ ಪತ್ರ ಬರೆದಿರುವ ಡಿಕೆಶಿ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲೂ ಡಿಸಿಸಿ ಮತ್ತು ಡಿಸಿಸಿಗಳ ಸ್ವಂತ ಕಚೇರಿ ತೆರೆಯಲು ಸೂಚಿಸಿದ್ದಾರೆ. ಇದರ ಡೆಡ್ಲೈನ್ ನವೆಂಬರ್ ಇಪ್ಪತ್ತು. ಇದೇ ದಿನಕ್ಕೆ ರಾಜ್ಯ ಸರ್ಕಾರ ಎರಡೂವರೆ ವರ್ಷ ಪೂರ್ಣಗೊಳಿಸಲಿದೆ. ಒಂದು ವೇಳೆ ಹೈಕಮಾಂಡ್ ಏನಾದರೂ ಒಪ್ಪಿ ಡಿಸಿಎಂ ಸಿಎಂ ಆಗ್ಬಿಟ್ರೆ ತಮ್ಮ ಅಧಿಕಾರ ಅವಧಿಯ ಆರಂಭದಲ್ಲೇ ನೂರು ಕಾಂಗ್ರೆಸ್ ಭವನಗಳ ಉದ್ಘಾಟನೆ ಮಾಡಿದ ಕೀರ್ತಿಗೆ ಭಾಜನರಾಗಲು ಡಿಕೆಶಿ ಈ ರಣತಂತ್ರ ಹೆಣೆದಿದ್ದಾರೆ ಎನ್ನಲಾಗ್ತಿದೆ. ಡೆಡ್ಲೈನ್ ಕೊಟ್ಟ ಬಳಿಕ ಅವರು ದಿಢೀರ್ ದೆಹಲಿಗೆ ಪ್ರಯಾಣ ಬೆಳೆಸಿರುವುದು ಕೂಡ ನವೆಂಬರ್ನಲ್ಲಿ ಹೈಕಮಾಂಡ್ ಮೊರೆ ಹೋಗಿ ಪವರ್ ಶೇರಿಂಗ್ ವಿಚಾರ ಇತ್ಯರ್ಥಗೊಳಿಸುವ ಪ್ರಯತ್ನದ ಭಾಗವಾಗಿರಬಹುದು ಎಂಬ ಅನುಮಾನ ದಟ್ಟವಾಗಿದೆ. ಸದ್ಯ ರಾಜ್ಯ ಕಾಂಗ್ರೆಸ್ನಲ್ಲಿ ಕುರ್ಚಿ ಕಿತ್ತಾಟ ಜೋರಾಗಿರುವ ನಡುವೆ ನಾಯಕತ್ವ ಬದಲಾವಣೆ ಎಂಬ ಗಜ ಪ್ರಸವ ಮುಗಿಯುವ ಲಕ್ಷಣ ಕಾಣ್ತಿಲ್ಲ. ಒಂದು ಕಡೆ ಸಿದ್ದು ವರ್ಸಸ್ ಡಿಕೆಶಿ ಬೆಂಬಲಿಗರ ಓಪನ್ ಸ್ಟೇಟ್ಮೆಂಟ್ಗಳು ಪಕ್ಷ ಇಬ್ಬಾಗವಾಗಿರುವುದನ್ನ ತೋರಿಸಿಕೊಡ್ತಿದೆ. ಸಿಎಂ ಪುತ್ರ ಯತೀಂದ್ರ ಅವರೇ ಬಾಂಬ್ ಸಿಡಿಸಿ ರೂಲ್ಸ್ ಬ್ರೇಕ್ ಮಾಡಿದ್ದಾರೆ. ಇದರ ನಡುವೆಯೇ ತಮ್ಮ ಸ್ಥಾನವನ್ನ ಉಳಿಸಿಕೊಳ್ಳಲು CM Siddaramaiah ಅವರು ಒಂದು ಮಾಸ್ಟರ್ ಸ್ಟ್ರೋಕ್ ಎಸೆದಿದ್ದಾರೆ. ಬಿಹಾರ ಫಲಿತಾಂಶ ಬಳಿಕ ಸಚಿವ ಸಂಪುಟ ಪುನರ್ರಚನೆ ಖಚಿತ ಎಂಬ ಸಂದೇಶ ನೀಡಿರುವ ಸಿಎಂ ಈ ಪುನರ್ರಚನೆ ದಾಳಿ ಮೂಲಕ ಡಿಕೆಶಿ ಅವರ ಪವರ್ ಶೇರಿಂಗ್ ಪಾಲಿಟಿಕ್ಸ್ಗೆ ತಡೆ ಹಾಕುವ ಪ್ರಯತ್ನವನ್ನ ಮಾಡಿದ್ದಾರೆ ಸಿದ್ದು. ಇನ್ನು DK Shivakumar ಅವರು ದೆಹಲಿಗೆ ಪ್ರಯಾಣ ಬೆಳೆಸಿರುವುದು ಹೈಕಮಾಂಡ್ ಮೊರೆ ಹೋಗಲು ಎಂದೇ ವಿಶ್ಲೇಷಿಸಲಾಗ್ತಿದೆ. ಆದರೆ ಹೈಕಮಾಂಡ್ ಕೂಡ ಈ ವಿಚಾರದಲ್ಲಿ ಇದುವರೆಗೂ ಗುಟ್ಟು ಬಿಟ್ಟು ಕೊಡದೆ ಇರುವುದು ಕುತೂಹಲ ಮೂಡಿಸಿದೆ. ಒಂದು ಕಡೆ ಸಚಿವ ಸಂಪುಟ ಪುನರ್ರಚನೆ ಮಾಡ್ತೀವಿ ಎಂದು ಸಿಎಂ ಹೇಳ್ತಿದ್ರೆ, ಇನ್ನೊಂದು ಕಡೆ ಹೈಕಮಾಂಡ್ ಮೊರೆ ಹೋಗ್ತೇನೆ ಎಂದು ಡಿಸಿಎಂ ಹೇಳ್ತಿದ್ದಾರೆ. ಅಂದ್ರೆ ನವೆಂಬರ್ ಅಥವಾ ಡಿಸೆಂಬರ್ನಲ್ಲಿ ನಡೆಯಲಿದೆ ಎನ್ನಲಾದ ಕುರ್ಚಿ ಕಚ್ಚಾಟಕ್ಕೆ ಈ ಇಬ್ಬರು ನಾಯಕರು ಡೆಡ್ಲೈನ್ ರಾಜಕಾರಣ ಮತ್ತು ಪುನರ್ರಚನೆ ಜಪ ತೀವ್ರ ಸ್ವರೂಪ ನೀಡಿರುವುದು ಸ್ಪಷ್ಟವಾಗಿದೆ. ಒಟ್ಟಿನಲ್ಲಿ ರಾಜ್ಯ ಕಾಂಗ್ರೆಸ್ ಪಾಳಯದಲ್ಲಿ ನಾಯಕತ್ವ ಬದಲಾವಣೆ ಚರ್ಚೆ, ಸಿದ್ದು ವರ್ಸಸ್ ಡಿಕೆಶಿ ಬೆಂಬಲಿಗರ ಹೇಳಿಕೆಗಳು, ಡಿಕೆಶಿ ಕೊಟ್ಟಿರುವ ನವೆಂಬರ್ ಇಪ್ಪತ್ತರ ಡೆಡ್ ಲೈನ್ ಮತ್ತು CM Siddaramaiah ಅವರ ಸಂಪುಟ ಪುನರ್ರಚನೆಯ ಸುಳಿವು, ಈ ಎಲ್ಲಾ ಬೆಳವಣಿಗೆಗಳು ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಬದಲಾವಣೆಯೊಂದು ಸನ್ನಿಹಿತವಾಗಿದೆ ಎಂಬುದನ್ನು ಸ್ಪಷ್ಟವಾಗಿ ಸೂಚಿಸುತ್ತಿದೆ. ನವೆಂಬರ್ ತಿಂಗಳು ರಾಜ್ಯದ ರಾಜಕೀಯ ಇತಿಹಾಸದಲ್ಲಿ ಒಂದು ಹೊಸ ಕ್ರಾಂತಿಗೆ ಕಾರಣವಾಗುತ್ತಾ ಅಥವಾ ಹೈಕಮಾಂಡ್ ಮಧ್ಯ ಪ್ರವೇಶಿಸಿ ಈ ವಿವಾದಕ್ಕೆ ಮತ್ತೆ ಅಲ್ಪ ವಿರಾಮ ಹಾಕುತ್ತಾ ಎಂಬುದನ್ನ ಕಾದು ನೋಡಬೇಕಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.